ಅದು ಅವರೇ ಉತ್ತರ ಕೊಡ್ತಾರೆ ಅದಕ್ಕೆ. ಆ ಥರ ಸರ್ಕಾರದಲ್ಲಿ ಯಾವುದು ಯೋಚನೆ ಇಲ್ಲ, ಆ ಥರ ಆ ಥರ ಸರ್ಕಾರದಲ್ಲಿ ಯೋಚನೆ ಇಲ್ಲ. ಅವ್ರು ಯಾರು ಟಿಪ್ಪು ಜಯಂತಿ ಮಾಡ್ಕೊಂಡೇ ಬರ್ತಾ ಇದ್ದೀವಿ ನಾವು ಇವತ್ತಿಂದ ಎಲ್ಲ. ಇಡೀ ಕರ್ನಾ ಇಡೀ ರಾ ಇದು ನಮ್ಮ ನಮ್ದು ನಮ್ಮಿದ್ದಲ್ಲಿ ಕರ್ನಾಟಕದಲ್ಲಿಲ್ಲ, ಇಡೀ ದೇಶದಲ್ಲೇ ಟಿಪ್ಪು ಅಭಿಮಾನಿಗಳು ಟಿಪ್ಪು ಜಯಂತಿನ ಆಚರಿಸ್ಕೊಂಡೇ ಬರ್ತಾ ಇದ್ದಾರೆ. ಮೊನ್ನೆ ಹೋದ ಹೋದ ತಿಂಗಳಲ್ಲಿತ್ತು, ನಾವು ಆಚರಿಸಿದ್ದೀವಿ. ಸರ್ಕಾರ ವತಿಯಿಂದ ಎರಡು ಸಾವಿರದ ಹದಿಮೂರಲ್ಲಿ ಮೊನ್ನೆ ಸಿದ್ದರಾಮಯ್ಯ ಅವರು ಬ್ಯಾಂಕ್ವೆಟ್ ಹಾಲಲ್ಲಿ ಆಚರಿಸ್ತಾ ಇದ್ರು. ಅದು ಇವಾಗ ಬಂದಾಗಿದೆ. ಅದು ಬಂದಾದ ತಕ್ಷಣ ಬೇರೆ ಕಡೆ ಆಚರಿಸೋಲ್ಲ, ನಾವೆಲ್ಲ ಟಿಪ್ಪು ಜಯಂತಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ ನಾವು.
Sir camera. ಸರ್, ಅದೊಂದು ಸರ್ಕಾರ ಸ್ಟ್ಯಾಂಡ್ ಅಲ್ವ ಸರ್? ಅವತ್ತು ಸರ್ಕಾರನೇ ಶುರು.
ಇಲ್ಲ, ಒಂದು ನಿಮಿಷ. ಸರ್ಕಾರ ವತಿಯಿಂದ ಎರಡು ಸಾವಿರದ ಹದ್ ಹದಿನಾಲ್ಕಲ್ಲಿ ಏನು ಟಿಪ್ಪು ಜಯಂತಿ ಮಾಡ್ಬೇಕಂತ ಬ್ಯಾಂಕ್ವೆಟ್ ಹಾಲಲ್ಲಿ ಮಾಡ್ತಾ ಇದ್ರಿ ಮಾಡ್ತಾ ಇದ್ವಿ.
ಹೌದು ಹೌದು
ಈಗ ಮೊನ್ನೆ ಬಿ ಜೆ ಪಿ ಸರ್ಕಾರ ಬಂದಾದ್ಮೇಲೆ ಅದು ಬಂದ್ ಮಾಡಿದ್ರು, ಹಂಗೆ ಸ್ಟಾಪ್ ಆಗಿದೆ ಅದು.
ಸ್ಟಾಪ್ ಮಾಡೋದು. ಹೌದು ಹೌದು
ನಾವು ಯಾವತ್ತೂ ಟಿಪ್ಪು ಜಯಂತಿ ಬ್ಯಾಂಕ್ವೆಟ್ ಹಾಲ್ ಮಾಡಿ ಅಂತ ತಿರ್ಗಾ ನಾವು ಯಾರು ಮುಸ್ಲಿಂ ಲೀಡರ್ಸ್ ಯಾರೂ ಕೇಳಿಲ್ಲ.
ಓಕೆ.
ಟಿಪ್ಪು ಜಯಂತಿ ಟಿಪ್ಪು ಅಭಿಮಾನಿಗಳು ಅವತ್ತಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ, ಇವತ್ತು ಆಚರಿಸ್ಕೊಂತಾರೆ, ಮುಂದೆನೂ ಆಚರಿಸ್ಕೊಂಡು ಬರ್ತಾರೆ.
ತಮ್ಮ ಶಾಸಕರು ಕಾಶಪ್ಪನವರು ಇದನ್ನ ಗಮನ ಸೆಳೆಯುವ ಸೂಚನೆ ಕೊಡಿ, ಅಂದ್ರೆ ಸ್ಟಾಪ್ ಆಗಿರೋದನ್ನ ಶುರು ಮಾಡಬೇಕು ಸರ್ಕಾರ.
ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ, ಅವ್ರನ್ನ ಕೇಳಬೇಕು, ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ನಾನು ನಾನು ಹೇಳ್ತಾ ಇಲ್ಲ. ಈಗ ನಾನು ನಮ್ಮ ನನ್ನ ಅಭಿಪ್ರಾಯ ಸರ್ಕಾರ ವತಿಯಿಂದ ಬೇಡ, ನಾವು ಆಚರಿಸ್ಕೊಂಡು ಬರ್ತಾ ಇದೀವಿ, ನಾವು ಆಚರಿಸ್ತೀವಿ ಟಿಪ್ಪು ಜಯಂತಿ.
ಸರ್, ಯತೀಂದ್ರ ಸಿದ್ದರಾಮಯ್ಯ ಅವರು ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ನಮ್ಮ ತಂದೆ ಅಂತ ಮತ್ತೆ ಹೇಳಿದ್ದಾರೆ ಸರ್.
ಸರ್, ಮಾನ್ಯ ಮಾಧ್ಯಮ ಸ್ನೇಹಿತರಿಗೆ ಒಂದು ಮಾತು ಹೇಳಕ್ಕೆ ಬಯಸ್ತೀನಿ.
ಹಾ
ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಹಾ ಹಾ
ಏನು ಹೇಳಿದ್ದಾರೆ? ನಮ್ಮ ಹೈಕಮಾಂಡ್ ಹೇಳ್ತಾರೆ ಅದಕ್ಕೆ ಬದ್ಧ ಅಂತ.
ಹೌದು,
ಈಗ ಯಾವಾಗ ಇದೆಲ್ಲ ಚರ್ಚೆ ಆಗಬೇಕಾಗಿರೋದು? ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇದ್ರೆ ಆ ಮುಖ್ಯಮಂತ್ರಿ ಕುರ್ಚಿದಲ್ಲಿ ಸಿದ್ದರಾಮಯ್ಯ ಅವ್ರು ಕೂತವ್ರು, ಏನಕ್ಕೆ ಇದೆಲ್ಲ ಚರ್ಚೆ ಬೇಕು?
ಅದೇ ಹಂಗೆ ಕಂಟಿನ್ಯೂ ಆಗುತ್ತೆ ಅದು.
ಈಗ ನಾನು ನಮ್ಮ ಪಕ್ಷ ಯಾರು? ಹೈಕಮಾಂಡ್. ಹೈಕಮಾಂಡ್ ತಾನೆ ನಮ್ಮ ಪಕ್ಷ, ಹೈಕಮಾಂಡ್.
ಹೌದು ಹೌದು ಸರ್,
ನಾನು ಭಾಳ ಸತಿ ಹೇಳಿದ್ದೀನಿ, ನಾನು ನಮ್ಮ ಪಕ್ಷ ಹೈಕಮಾಂಡ್, ಹೈ ಹೈಕಮಾಂಡ್ ಏನು ನಿರ್ಧಾರ ತಗೊಂತಾರೆ ಅದಕ್ಕೆಲ್ಲ ನಾವು ಬದ್ಧ.
ಹೌದು.
ಅಂದರೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತಿದ್ದಾರೆ, ಇದು ಇಪ್ಪತ್ತೆಂಟುವರೆಗೂ ಅವ್ರು ಕುರ್ಚಿದಲ್ಲಿ ಕೂರ್ತಾರಂತ ನನ್ನ ಅಭಿಪ್ರಾಯ.
ಹಾಂ
ಅದು ನನ್ನ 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 ಅಭಿಪ್ರಾಯ ನನ್ನ ಅಭಿಪ್ರಾಯ.
ಓಕೆ. ನೀವು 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 ಅಲ್ಲ ಅಲ್ಲ ಅದನ್ನೇ ಯತೀಂದ್ರ ಅವ್ರು ಹೇಳಿದ್ದು. ಓಕೆ.
ಅದಕ್ಕೆ ನಾನೇನು ಹೇಳೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ನಿರ್ಧಾರ.
ಹಾಂ ಸರ್, ಈಗ
ಈಗ ಒಂದು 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 ನಿಮಿಷಮ್ಮ, ಇದೇ ಮಾಧ್ಯಮದಲ್ಲಿ ನವೆಂಬರ್ ಕ್ರಾಂತಿ ಪರಾಂತಿ ಅಂತ ಏನು ಹೇಳಿದ್ರಿ? ದಿಲ್ಲಿಯ ದಿಲ್ಲಿ ಕೇಳಿ ಒಂದು ನಿಮಿಷ ಕೇಳ್ಕೊಂಡು ನಾನು ಕಂಪ್ಲೀಟ್ ಮಾಡ್ಕೊಳ್ಳಿ.
ಹಾಂ ಓಕೆ ಸರ್.
ದಿಲ್ಲಿಯಲ್ಲಿ ಕ್ರಾ ನವೆಂಬರಲ್ಲಿ ಕ್ರಾಂತಿ ಆಗ್ತದೆ, ಏನು ಕ್ರಾಂತಿ ಆಗ್ತದೆ ಅಂತ ಹೇಳಿದ್ರಿ. ನವೆಂಬರ್ ಹೋಯ್ತು, ಈಗ ಡಿಸೆಂಬರ್ ಬಂದಿದೆ, ಈಗ ಜನ್ವರಿಗೆ ಜನವರಿಗೆ ಹೋಗಿದ್ದೀರಾ. ಆ ಥರ ಏನೇನು ಇಲ್ಲ. ಅದು ಏನು ನಿರ್ಧಾರ ತೊಗೊಳ್ಬೇಕಾದ್ರೆ ಅದು ನಮ್ಮ ಪಕ್ಷ ಹೈಕಮಾಂಡ್ ಹೈಕಮಾಂಡ್ ತೊಗೊತಾರೆ.
ಹೈಕಮಾಂಡ್ ಪಕ್ಷ ಇಪ್ಪತ್ತೆಂಟರವರೆಗೂ ನಿರ್ಧಾರ ತಗೊಳುತ್ತೆ.